ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಹೇಳಿ ಸರ್ ಅದು ಈಗ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಅವರು.
ಎಕ್ಸ್ಪ್ರೆಸ್ ಕ್ಯಾನಲ್ ವಿಚಾರವಾಗಿ ನಾವು ಬಹಳ ತಾಳ್ಮೆಯಿಂದ ನೋಡ್ತಾ ಇದ್ದೀವಿ. ಅವರು ನಮ್ಮ ತಾಳ್ಮೆನ ನಮ್ಮ ವೀಕ್ನೆಸ್ ಅಂತ ದಯಮಾಡಿ ತುಮಕೂರಿನವ್ರು ತಿಳ್ಕೊಳ್ಳೋದು ಬೇಡ. ತುಮಕೂರವ್ರು ಮನವಿ ಮಾಡ್ತೀವಿ. ಹಾಸನದವ್ರು ಏನಾದ್ರು ತುಮಕೂರವ್ರು ಕೊಡದೆ ಹೋಗಿದ್ರೆ ತುಮಕೂರವ್ರಿಗೆ ಹೇಮಾವತಿ ನೀರು ಎಲ್ಲಿ ಬತ್ತಿತ್ತು? ಈಗ ನಮ್ಮ ಹಕ್ಕು, ನಮಗೇನು ಅಲರ್ಟ್ ಆಗಿದೆ ನೀರು ಅಷ್ಟನ್ನು ಮಾತ್ರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಕಂಟ್ರೋಲು ತುಮಕೂರವ್ರ ಹತ್ರ ಇರ್ತದೆ, ನಮ್ಮ ಹತ್ರ ಇರೋದಿಲ್ಲ. ನಮಗೆ ಮಳೆಗಾಲದಲ್ಲಿ ಹೆಚ್ಚು ನೀರ ನೀರು ಬಂದಂತ ಸಂದರ್ಭದಲ್ಲಿ ನಮಗೆ ಕೊಡ್ರಪ್ಪ, ನಾವು ಏನೋ ಕುಡಿಯಕ್ಕೆ ಒಂಚೂರು ನೀರು ಮಾಡ್ಕೋತೀವಿ ಅಂತ ಮನವಿ ಮಾಡ್ತಾ ಇದೀವಿ ಇಲ್ಲದೆ ಬೇರೆ ಬೇರೆ ದಿಕ್ಕಿನಲ್ಲಿ ಹೋರಾಟಗಳು ಶುರು ಆಗ್ತದೆ. ನಾವು ಕೂಡ ಅದಕ್ಕೆಲ್ಲ ಆಲೋಚನೆ ಮಾಡ್ತಾ ಇದೀವಿ. ನಾವು ಹೋರಾಟ ಮಾಡಬಾರ್ದು ಗೌರವಯುತವಾಗಿ. ಯಾಕಂದ್ರೆ ನೋಡಿ, ನಾವು ನಮ್ಮ ಹೆಣ್ಮಕ್ಳನ್ನ ಅವ್ರವ್ರು ಆ- ಆ- ಆ ಜಿಲ್ಲೆಗೆ ಕೊಟ್ಟಿದೀವಿ, ಅವ್ರ ಹೆಣ್ಮಕ್ಳು ನಮ್ಮ ಹತ್ರ ಬಂದವ್ರೆ. ಇವೆಲ್ಲ ಒಂದು ಪರಸ್ಪರ ವಿಶ್ವಾಸ, ಸ್ನೇಹ, ಪ್ರೀತಿಯಿಂದ ಬಗೆಹರಿಸ್ಕೋಬೇಕು. ಹೋರಾಟವನ್ನೇ ಮಾಡ್ತೀವಿ ನಾವು, ಎಲ್ಲಾನು ನಾವೇ ನಾವೇ ಕುಡ್ಕೋತೀವಿ ನೀರ್ನ ಅಂತಂದ್ರೆ ನಾವು ಕೂಡ ಮುಂದಿನ ದಿವಸದಲ್ಲಿ ಅದಕ್ಕೆ ಯಾವ ರೀತಿ ನಾವು ಉತ್ತರವನ್ನು ಕೊಡ್ಬೇಕು ಅದನ್ನ ಕೊಡ್ತೀವಿ
ಅಲ್ಲ ಸರ್ಕಾರನೇ ಮುಖ್ಯಮಂತ್ರಿ ಆಗಲಿ ಡಿ ಸಿ ಎಂ ಆಗಲಿ ಏನು ಯಾವುದೇ ತಾಕತ್ ತೋರಿಸಿ ಬಂದು ನಮ್ಮ ನಾವು ಹೋರಾಟ ಮಾಡಿ ನಿಲ್ಲಿಸ್ಲಿ ಅಂತ ಇದ್ದಾರೆ ಸರ್
ಸವಾಲಾಗ್ತಾ ಇದಾರೆ
ತೋರಿಸ್ತೀವಿ.
ಹಾಂ ಸರ್ಕಾರ ಹಾಂ
ತರಕಾರಿ ಬರ್ಬೇಕು ಬೆಂಗಳೂರಿಗೆ ತುಮಕೂರಿಂದ, ಅದನ್ನ ತೋರಿಸ್ತೀವಿ ತಾಕತ್ನ. ನೀವು ಹಾಲ್ ಬರ್ಬೇಕು ನಮ್ಗೆ ಬೆಂಗಳೂರಿಗೆ, ಅದನ್ನ ತಾಕತ್ ತೋರಿಸ್ತೀವಿ, ನಿಲ್ಲಿಸ್ತೀವಿ. ಎಲ್ಲ ಅವರೇ ಮಾರ್ಕೊಳ್ಳಿ, ತರಕಾರಿ ಪರ್ಕಾರಿ ಎಲ್ಲ ಅವರೇ ತುಮಕೂರಲ್ಲೇ ಮಾರ್ಕೊಳ್ಳಿ. ನಮ್ ಬೆಂಗಳೂರಿಗೆ ಯಾವ್ದು ಬರೋದ್ ಬೇಡ ಅವ್ರ ತರ ಅವ್ರ ಬೆಳೆಯೋ ತರಕಾರಿ.
ಅಲ್ಲ, ಅದು ಸರ್ಕಾರ ಸರ್ಕಾರ ಇದೆ ಸರ್.
ನೋಡೋಣ ಏನೇನಾಯ್ತದೋ ಹೋರಾಟ ಹೋರಾಟ ಮಾಡ್ಬೇಕು ಅಂದ್ರೆ ನಾವು ಶುರು ಮಾಡ್ತೀವಿ ನಡೀರಿ ರೀ.
ಎಲ್ಲಿ ಸರ್ ಸ- ಹೋರಾಟ ನಿಂತೇ ಇಲ್ವಲ್ಲ ಸರ್
ಆ,
ಹೋರಾಟ
ಸರ್ ಈಗ
ಹೋರಾಟ
ಇನ್ನೂ ನಡೀತಾನೆ ಇದೆಯಲ್ಲ ಸರ್
ಶಾಸಕ
ಹೋರಾಟ
ಹೋರಾಟ
ನಾಳೆ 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 ಪ್ರೆಸ್ ಮೀಟ್ ಮಾಡಕ್ ಹೇಳಿದೀನಿ ನಾನು
ಸರ್ ಹೋ- ಹೋ-
ಸರ್ ಈಗ
ಈಗ
ಹೋರಾಟಕ್ಕೆ ಚಾಲನೆ ಕೊಡ್ತಿಲ್ವಲ್ಲ ಸರ್ ನೀವು ಅಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ
ಎಚ್ ಎನ್ ಅಶೋಕ್ ಎಚ್-
ಅಷ್ಟೊಂದೆಲ್ಲ ಇದಾಗ್ತಿದೆ ರೈತರುಗಳಿಗೆ ಹೋರಾಟನೇ ಇಲ್ಲ ಯಾರು ಮಾತೇ
ನಮ್ಮ ತಾಲೂಕಲ್ಲಿ ಯಾರು ನೀರಿನ ಬಗ್ಗೆ ಹೋರಾಟನೇ ಇಲ್ವಲ್ಲ ಸರ್
ವಿರೋಧಿಗಳು
ಆಡ್ತಿಲ್ವಲ್ಲ ಸರ್
ಹ್ಮ್
ಗಂಡಸುಗಳು ರೆಡಿ ಆಗ್ತಾರೆ ಅನ್ಕೊಂಡಿದ್ದು, ಅವ್ರು ಯಾರು ರೆಡಿ ಆಗಿಲ್ಲ. ಈಗ ನಾವು ರೆಡಿ ಮಾಡ್ತೀವಿ ನಡೀರಿ
ಸರ್, ಶಾಸಕರ ದ್ವಂದ್ವ ಹೇಳಿಕೆಯಿಂದಲೇ ಈ ಒಂದು ಘಟನೆ ನಡೀತಾ ಇದೆ ಅಂತ ಮಾಜಿ ಶಾಸಕರು ಆರೋಪಿಸಿದ್ದಾರೆ.
ಯಾವ್ದೊಂದು ಹೇಳಿಕೆ?
ಈ ತರ ನೀವು
ಅದೇ
ಈ ತರ
ಒಂದೊಂದ್ ಸರಿ ಒಂದೊಂದ್
ಸರಿಯಾಗಿ ಹೇಳಿಕೆ
ಒಂಥರ
ಏನ್
ಕೊಡ್ತಾ ಇಲ್ಲ
ತರ ಹೇಳ್ತಾ
ಹೇಳಿದೀವಿ
ಒಂಥರ ಹೇಳಿಕೆಗಳು ಕೊಡ್ತಾರಲ್ಲ.
ಹೇಮಾವತಿ ನೀರು
ಹೇಮಾವತಿ ವಿಚಾರವಾಗಿ ಒಂದೊಂದು ದ್ವಂದ್ವ
ಏನ್ ಹೇಳಿದೀವ್ರಿ ನಾವು
ಹ್ಮ್
ದ್ವಂದ್ವ
ಬರ್ಬೇಡಿ ಬ-
ಹ್ಮ್
ಹೇಳಿಕೆ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ
ಏನ್ ದ್ವಂದ್ವ ಹೇಳಿಕೆ ಹೇಳ್ರಿ ಏನು ಹೇಳಿ
ಹ್ಮ್, ನೀರ್ ಕೊ ನೀರ್ ತರ್ಲಿ
ಎಕ್ಸ್ ಎಕ್ಸ್ಪ್ರೆಸ್
ನೀವೇ ನೀವ್ ಹೇಳ್ರಿ.
ನೀರ್ ತರ್ಲಿಕ್ಕೆ
ಈಗ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಕೆನಲ್ ಇದ್ರೆ ಮಾತ್ರ ಮಾಗಡಿಗೆ ಹೇಮಾವತಿ ಬರುತ್ತೆ ಅಂತ ನೀವ್ ಹೇಳ್ತೀರಾ. ಅವ್ರ ಎಕ್ಸ್ಪ್ರೆಸ್ ಕೆನಲ್ ಇಲ್ಲ ಅಂದ್ರೆ ತರ್ಬೋದು ಅಂತ ಅವ್ರು ಹೇಳ್ತಾ ಇದಾರೆ.
ನೀರ್ ನೀರ್ ತರ್ಬೋದು ಅಂತ ಇದ್ದಾರೆ ಸರ್.
ನಮಗ್ ಗೊತ್ತಿಲ್ಲ ಅವ್ರು ಅದ್ ಹೆಂಗ್ ನೀರ್ ತರ್ತಾರೆ ಅಂತ.
ನೀರ್ ತರ್ಬೋದು ಇವಾಗ
ನಮ್ಗೆ ಎಕ್ಸ್ಪ್ರೆಸ್ ಕ್ಯಾನಲ್ ಆದ್ರೆ ನೀರ್ ಬರ್ತದೆ ಅಂತ ನಾವು ಅನ್ಕೊಂಡಿದೀವಿ. ಎಕ್ಸ್ಪ್ರೆಸ್ ಕ್ಯಾನಲ್ ಇಲ್ದೆ ಎಲ್ಲಿ ನೀರ್ ಬರ್ತದೆ ಅಂತ ನೀವು ಹೋಗಿ ಅಲ್ಲಿ ವರದಿ ಮಾಡಿ ಹೋಗಿ ಅಲ್ಲಿ.
ನಾ- ನಾಳೆ ಮೂಲಕನೇ ತರ್ಬೋದು ಅವರು ಅಂತ ಹೇಳ್ತಾರೆ ಈಗಾಗಲೇ ಜಾಕ್ವೆಲ್ವರೆಗೂ ಬಂದಿದೆ, ನೀರ್ ತರ್ಬೋದು.
ನೀವು ಹೋಗಿ ನೀವು ಹೋಗಿ ವರದಿ ನೀವು ಹೋಗಿ ವರದಿ ಮಾಡ್ರಿ, ಹೋಗಿ ನೋಡ್ಕೊಂಬನ್ರಿ ನೀವು ನೀವ್ ಯಾಕೆ ವರದಿ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್
ನೀವ್ ಯಾಕೆ ಹೋಗಿಲ್ಲ ಅಲ್ಲಿಗೆ?
ನಾವು ಹೋಗಿದೀವಲ್ಲ, ಹೋಗಿ ನೋಡಿದೀವಿ.
ಹೋಗಿ ಮತ್ತೆ ಹೇಳಿ, ನೀವ್ ಹೇಳಿ ನಮ್ದೊಂದು ನೀತಿ ಇರ್ಲಿ, ನೀವ್ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ ಮೊದಲು ಮಾಧ್ಯಮದವ್ರದ್ದು.
ನೋಡಿದೀವಿ ಹ್ಮ್.
ಈಗ ಒಟ್ಟಾರೆ ಹೋರಾಟಕ್ಕೆ ರೆಡಿ ಇದ್ದೀರಾ ಸರ್ ನೀವು?
ಬಿಡ್ತೀವೇನ್ರಿ ನಾವು ಕಾಯ್ತಾ ಇದೀವಿ ನಾವು ಕೆಂಪೇಗೌಡ ವಂಶಸ್ಥರು ಮಾಡ್ತೀವಿ ನೋಡೋಣ ನಾವು ತಾಳ್ಮೆಯಿಂದ ನೋಡ್ತಾ ಇದೀವಿ ಹೋರಾಟ ಮಾಡ್ಬೇಕು ಅಂದ್ರೆ ಬೇರೆ ಬೇರೆ ದಿಕ್ಕಲ್ಲಿ ಹೋಗ್ತಿದ್ವಿ ಹೋರಾಟಗಳಷ್ಟೇ.
ಹ್ಮ್ ಹ್ಮ್ ಸಾಬೀತ್ ಪಡಿಸ್ತೀರಾ ಹಾಗಾದ್ರೆ ಓಕೆ ಓಕೆ. Okay okay.